ಇಲ್ಲಿನ ದುಸ್ಥಿತಿಗಳನ್ನು ಕಂಡ್ರೆ ಗೊತ್ತಾಗ್ತಾ ಇದೆ ಇಲ್ಲಿನ BO ಅವರು ಯಾವ ಥರ ನಡ್ಕೊಳ್ತಾ ಇದ್ದಾರೆ. BO ಅವರು ಪೂರ್ತಿಯಾಗಿ ಯಾರ ಮಾತು ಕೇಳೋದಿಲ್ಲ. ಈ ಶೌಚಾಲಯಗಳೆಲ್ಲ ಸರ್, ಶಾಲೆಗಳು ಕೂಡ ಶೌಚಾಲಯಗಳ ರೀತಿಯಲ್ಲಿದೆ. ಈ BO office ಈ ಥರ ಇದ್ರೆ ಶಾಲೆಗಳು ಯಾವ ಥರ ಇರುತ್ತೆ? ಅವ್ರು ಮಾತ್ರ AC ಇರಬೇಕು, ಎಲ್ಲ ಆಫೀಸಲ್ಲೂ ಪಾಪ ಅವ್ರಿಗೆ ಈಗ ಸೊಳ್ಳೆಗಳನ್ನು ಕಚ್ಚಿಸ್ಕೊಂಡು ಗಲೀಜಲ್ಲಿ ಅವ್ರು ಇರಬೇಕು. ಈ ಟಾಯ್ಲೆಟ್ ಯಾರಾದ್ರೂ ಹೋಗ್ತಾರಾ ಸರ್? ಯಾರಾದ್ರೂ ಆಫೀಸಲ್ಲಿ ಹೋಗೋಕ್ಕಾಗತ್ತಾ ಸರ್ ಇಲ್ಲಿ? ಅವರು ನಿಜವಾಗ್ಲೂ ಇಲ್ಲಿಂದ ಖಾಲಿ ಮಾಡ್ಕೊಂಡು ಹೋದ್ರೆ ಅದೇ ದೊಡ್ಡ ಒಂದು ಒಳ್ಳೆ ಇದು.
ರಾಜ್ಯದ ಉನ್ನತ ಶಿಕ್ಷಣ ಸಚಿವರೇ, ನೀವು ನೋಡಲೇಬೇಕಾದ ಸ್ಟೋರಿ ಇದು. ಅಭಿವೃದ್ಧಿಯ ಹರಿಕಾರ ಎನ್ನುವ MC Sudhakar ಅವರೇ, ಇದು ನಿಮ್ಮೂರಿನ ಸ್ಥಿತಿ. ಪಾಳು ಬಿದ್ದ ಕೊಂಪೆಯಾದ ಚಿಂತಾಮಣಿಯ ಬಿಇಒ ಕಚೇರಿ ಗೋಳು ಕೇಳೋರ್ಯಾರು? ಬಿಇಒ ಕಚೇರಿ ಮುಂದೆ ಎಲ್ಲಿ ನೋಡಿದ್ರೂ ಬರೀ ಎಣ್ಣೆ ಬಾಟಲಿಗಳದ್ದೇ ಪಾರುಪತ್ಯ. ಅಯ್ಯೋ, ಉನ್ನತ ಶಿಕ್ಷಣ ಸಚಿವರ ತವರೂರಲ್ಲಿ ಇದೆಂತ ಅವ್ಯವಸ್ಥೆ! ಇದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಸಾಹೇಬ್ರು ನೋಡ್ಲೇಬೇಕಾದ ಸುದ್ದಿ ಇದು. ಸಾಹೇಬ್ರೆ, ಎಲ್ಲಿದ್ರು ಈ ಸುದ್ದಿಯನ್ನ ಒಮ್ಮೆ ಬಿಡುವು ಮಾಡಿಕೊಂಡು ನೋಡ್ಬಿಡಿ. ಹೇಳಿ ಕೇಳಿ ಇದು ನಿಮ್ಮೂರು. ನಿಮ್ಮೂರ ಬಿಇಒ ಕಚೇರಿ ಕರ್ಮಕಾಂಡ ನೋಡಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಶೈಕ್ಷಣಿಕ ಅಭಿವೃದ್ಧಿ ಕಾಪಾಡಬೇಕಿರುವ ಕಚೇರಿಯಲ್ಲಿಯೇ ನೈರ್ಮಲ್ಯ ತಾಂಡವಾಡ್ತಿದೆ. ನಿಮ್ಮ ಗಮನಕ್ಕೆ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ, ನಾವು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ಮಾಡ್ತಿದ್ದೀವಿ. ಇನ್ನು ಮುಂದೇನಿದ್ರು ಇದು ನಿಮ್ಮ ಜವಾಬ್ದಾರಿ.
ಸೇಮ್ ಪರಿಸ್ಥಿತಿ ಎಲ್ಲ ಶಾಲೆಗಳಲ್ಲೂ ಇದೆ. ಅದರ ಜೊತೆಯಲ್ಲಿ ಇವತ್ತು ಯಾಕೆ ಇಲ್ಲಿ ಸ್ಟ್ರೆಂತ್ ಕಡಿಮೆ ಆಗ್ತಾ ಇದೆ ಅಂದರೆ, BO ಅವರು ಪೂರ್ತಿಯಾಗಿ ಯಾರ ಮಾತು ಕೇಳೋದಿಲ್ಲ.
ಇದು ಬಿಇಒ ಕಚೇರಿಯ ದೃಶ್ಯ. ಎಲ್ಲಿ ನೋಡಿದ್ರು ಧೂಳು ಮಗ ಧೂಳ್. ಪಾಳು ಬಿದ್ದ ಕೊಂಪೆಯಂತೆ ಕಾಣೋ ಕಟ್ಟಡ. ಕಚೇರಿಯ ಒಳಗಡೆ ಹೊರಗಡೆ ಎಲ್ಲಿ ನೋಡಿದ್ರೂ ಬರೀ ಧೂಳು ಧೂಳು. ಎತ್ತ ಕಣ್ಣಾಯಿಸಿದ್ರು ಜೇಡದ ಗೂಡುಗಳೇ. ಇನ್ನು ಕಚೇರಿ ಆವರಣವಂತೂ ಎಣ್ಣೆ ಬಾಟಲಿಗಳು, ಕಸದ ತಿಪ್ಪೆಯಿಂದಲೇ ತುಂಬಿ ತುಳುಕುತ್ತಿದೆ. ಕಚೇರಿಯ ಒಳಗಡೆ ಒಮ್ಮೆ ನೀವು ಹೋದ್ರೆ ನಿಮಗೆ ಇದು ಕಚೇರಿನಾ ಇಲ್ಲ ಪಾಳು ಬೀಳುತ್ತಿರುವ ಬಂಗಲೇನಾ ಎಂದು ಭಾಸವಾಗುತ್ತೆ. ಆದ್ರೆ ಇಲ್ಲಿನ ಬಿಇಒ ಅಧಿಕಾರಿ ಇದೆಲ್ಲವನ್ನು ಕಂಡರೂ ಕಾಣದ ಹಾಗೆ ಜಾಣ ಕುರುಡುತನ ಪ್ರದರ್ಶಿಸುತ್ತಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಬಿಇಒ ಅಧಿಕಾರಿ ಉಮಾದೇವಿ ತಮ್ಮ ಕಚೇರಿಯನ್ನ ಇಟ್ಟುಕೊಂಡಿರೋ ರೀತಿ ಇದು. ಇಡೀ ರಾಜ್ಯಕ್ಕೆ ಬುದ್ಧಿ ಹೇಳೋಕೆ ಹೋಗೋ ಇಲ್ಲಿನ ಸಚಿವರು ತಮ್ಮೂರಲ್ಲಿ ಇರೋ ಬಿಇಒ ಕಚೇರಿಯನ್ನೇ ಸರಿಯಾಗಿ ಇಟ್ಕೊಂಡಿಲ್ಲ ಅನ್ನೋ ಆರೋಪ ಒಂದ್ ಕಡೆ. ಕಚೇರಿಯಲ್ಲಿ ಇಷ್ಟೆಲ್ಲ ಗಬ್ಬೆದ್ದು ನಾರ್ತಿದ್ರು ಬಿಇಒ ಉಮಾದೇವಿಗೆ ಮಾತ್ರ ಏನೇನು ಕಾಣಿಸಲ್ಲ. ಇನ್ನು ಈ ಬಗ್ಗೆ ಗಮನ ಸೆಳೆಯಲು ಸಾರ್ವಜನಿಕರು ಕರೆ ಮಾಡಿದ್ರೆ ಕರೆ ಸ್ವೀಕರಿಸುವ ಗುಣವೂ ಈಕೆಗಿಲ್ಲ ಅಂತಾರೆ.
ಚಿಂತಾಮಣಿ ಬ್ರಾಕೆಟ್ ಅಲ್ಲಿ ಸಿಂಗಪೂರ್ ಅಂತ ಹೇಳ್ತಾರೆ. ಯಾಕಂದ್ರೆ ಪ್ರಪಂಚದ ಯಾವುದೇ ದೇಶದಲ್ಲಿ ಅಂಡರ್ಗ್ರೌಂಡ್ ಡ್ರೈನೇಜು ರೋಡ್ಗಳ ಮೇಲೆ ಹೋಗೋದಿಲ್ಲ, ರಸ್ತೆಗಳ ಮೇಲೆ ಹರಿಯೋದಿಲ್ಲ. ಚಿಂತಾಮಣಿಯಲ್ಲಿ ಮಾತ್ರ ಹರಿಯತ್ತೆ. ಇದಕ್ಕೆ ನಂಬರ್ 1 ಪ್ಲೇಸ್ ಕೊಡಬೇಕಾಗಿತ್ತು. ಯಾಕೆ ಹೇಳಿ? ಈ ಟೆಕ್ನಾಲಜಿ ಎಲ್ಲೂ ಇಲ್ಲ ಸರ್. ರೋಡ್ಗಳ ಮೇಲೆ ಹೋಗುವಂಥ ಟೆಕ್ನಾಲಜಿ ಎಲ್ಲಾದ್ರೂ ಇದೆಯಾ? ರಸ್ತೆಗಳ ಮೇಲೆ UGD ಆಚೆಗೆ ಬಂದು ರಸ್ತೆಗಳಲ್ಲಿ ಆ ವಾಸನೆಗೆ ಎಷ್ಟೋ ಜನಕ್ಕೆ ಈ ಕಾಯಿಲೆ ಕಸಾಯಿಗಳೆಲ್ಲ ಬರ್ತಾ ಇದೆ. ಅಂತ ಒಂದು ಚಿಂತಾಮಣಿ ನಗರನ ಫಸ್ಟ್ ಪ್ಲೇಸ್ ಕೊಡಬೇಕಾಗಿತ್ತು ಪ್ರಪಂಚದಲ್ಲಿ.
ಕಚೇರಿಯಲ್ಲಿ ಸಿಬ್ಬಂದಿಗೆ ಕುಳಿತುಕೊಳ್ಳೋಕೆ ಸರಿಯಾದ ಆಸನಗಳಿಲ್ಲ. ಕುರ್ಚಿಗಳೆಲ್ಲ ಕಿತ್ತು ಹೋಗಿ ಎಲ್ಲೆಂದರಲ್ಲಿ ಬಿದ್ದಿವೆ. ಹೊರಗಡೆಯಿಂದ ನೋಡೋಕೆ ಸುಂದರ ಕಟ್ಟಡ, ಆದ್ರೂ ಒಳಗಡೆ ಎಲ್ಲ ಅವ್ಯವಸ್ಥೆಗಳೇ. ಕ್ಷೇತ್ರ ಶಿಕ್ಷಣ ಇಲಾಖೆ ಕಚೇರಿಯ ಕರ್ಮಕಾಂಡವನ್ನ ಸರಿಪಡಿಸೋದು ಯಾರು ಅನ್ನೋ ಪ್ರಶ್ನೆ ಸಾರ್ವಜನಿಕರಲ್ಲಿ ಕಾಡ್ತಿದೆ.